ನಮಸ್ಕಾರ, ನಾನು ನಾಗಶ್ರೀ ಶಾಸ್ತ್ರಿ, ನಿಮ್ಮ ಅಪೂರ್ವ ತಂಡದ ಸಾಂಸ್ಕೃತಿಕ ನಿರ್ದೇಶಕಿ. ಈಗ ನಮ್ಮ ಬೃಂದಾವನಕ್ಕೆ 20 ವರ್ಷಗಳು ತುಂಬುತ್ತದೆ. ಈ ಸಂದರ್ಭದ ನೆನಪಿಗಾಗಿ ಮುಂಬರುವ ನವೆಂಬರ್ ತಿಂಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ನಿಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಲು ಸಿಕ್ಕಿರುವ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಲು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ. ನಿಮ್ಮೆಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಿ ಯಶಸ್ವಿಗೊಳಿಸೋಣ. ಅದಕ್ಕಾಗಿ ನೀವು ಪಾರ್ಟಿಸಿಪೇಷನ್ ಫಾರ್ಮನ್ನು ಭರ್ತಿ ಮಾಡಿ ಬೃಂದಾವನೋತ್ಸವದಲ್ಲಿ ಭಾಗಿಯಾಗಿ. ನಾವು ಅಪೂರ್ವ ತಂಡ ನಿಮಗಾಗಿ ಕಾತುರದಿಂದ ಕಾಯುತ್ತಿರುತ್ತೇವೆ.